ಉತ್ತರ ಪ್ರದೇಶದಲ್ಲಿರುವ ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳ ಈ ಪ್ರಯಾಗ್ರಾಜ್. ಹಿಂದೆ ಮೊಘಲರ ಕಾಲದಲ್ಲಿ ಮೊಘಲ್ ದೊರೆ ಅಕ್ಬರ್ನು ಈ ನಗರವನ್ನ ಅಲಹಾಬಾದ್ ಅಂತ ಹೆಸರಿಡ್ತಾನೆ. ಪ್ರಸ್ತುತ ಇತ್ತೀಚಿನ ವರ್ಷಗಳಲ್ಲಿ ಉತ್ತರ ಪ್ರದೇಶದ ರಾಜ್ಯ ಸರ್ಕಾರ ಈ ನಗರವನ್ನ ಪ್ರಯಾಗ್ರಾಜ್ ಎಂದು ಮರುನಾಮಕರಣ ಮಾಡುತ್ತೆ. ಭಾರತದಲ್ಲಿ ಒಟ್ಟು 4 ಕಡೆ ಕುಂಭಮೇಳ ನಡೆಯುತ್ತೆ. ಹರಿದ್ವಾರ, ಉಜ್ಜಯಿನಿ, ನಾಸಿಕ್, ಪ್ರಯಾಗ್ರಾಜ್. ಅಂತಹ ಒಂದು ಪುಣ್ಯಭೂಮಿ ಈ ಪ್ರಯಾಗ್ರಾಜ್. ಪ್ರಯಾಗ್ರಾಜ್ನಲ್ಲಿ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಗುಲ್ಜರಿಲಾಲ್ ನಂದಾ, VP Singh ಹಾಗೂ ಚಂದ್ರಶೇಖರ್ ಅವರು ಪ್ರಯಾಗ್ರಾಜ್ನಲ್ಲೇ ಹುಟ್ಟಿದ್ದವರು ಮತ್ತೆ ಇಲ್ಲೇ ವಿದ್ಯಾಭ್ಯಾಸ ಮಾಡಿದವರು ಅಂತ ಇತಿಹಾಸ ಹೇಳುತ್ತೆ. ಈಗ ನಾನು 12 ವರ್ಷಗಳಿಗೆ ಒಮ್ಮೆ ಕುಂಭಮೇಳ ನಡೆಯುವಂತಹ ಪ್ರಯಾಗ್ರಾಜ್ಗೆ ಬಂದಿದ್ದೇನೆ. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಂತಹ ಉತ್ತರ ಪ್ರದೇಶದ ರಾಜ್ಯ ಸರ್ಕಾರಕ್ಕೆ ಒಂದು ಧನ್ಯವಾದಗಳನ್ನ ಹೇಳ್ತಾ ನನ್ನ ಈ ವ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತಾ ಇದ್ದೇನೆ.
ಹಾಯ್, ನಮಸ್ಕಾರ ಎಲ್ರಿಗೂ. ನಾವೀಗ ಉತ್ತರ ಪ್ರದೇಶದ ಪ್ರಯಾಗ್ರಾಜಲ್ಲಿದ್ದೇವೆ. ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಲಿಕ್ಕೆ ಅಂತ ಬಂದಿದ್ವಿ. ನಾವು ಸ್ನಾನ ಮಾಡ್ಬೇಕಂತ ಹೋಗ್ಬೇಕಾದ್ರೆ ಅಲ್ಲಿ ಯೋಗಿ ಆದಿತ್ಯನಾಥ್ ಅವರು ಬಂದಿದ್ದಾರೆ. ಸೊ ನಾವು ಬೋಟ್ ಎಲ್ಲ ಮಧ್ಯದಲ್ಲಿ ಸ್ಟೇ ಮಾಡಿದೀವಿ. ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಹೋಗ್ತೀವಿ ಅಲ್ಲಿಗೆ. 50 ಕೋಟಿ ಜನ ಸ್ನಾನ ಮಾಡಿದಂತ ಈ ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿದ್ದೇವೆ ನಾವೀಗ. ಒಂಥರ ಖುಷಿ ಆಗ್ತಾ ಇದೆ. ತುಂಬಾ 3-4 ದಿನದಿಂದ ಜರ್ನಿ ಮಾಡಿ ನಾವು ಅಯೋಧ್ಯ ಹಾಗೆ ಕಾಶಿ ವಿಶ್ವನಾಥನ ದರ್ಶನವನ್ನು ಮಾಡ್ಕೊಂಡು ಈಗ ತ್ರಿವೇಣಿ ಸಂಗಮಕ್ಕೆ ಬಂದಿದ್ದೀವಿ. ಇನ್ ಕೆಲವೇ ಸಮಯದಲ್ಲೇ ನಾವು ಈ ತ್ರಿವೇಣಿ ಸಂಗಮದ ಮಾಘ ಮಾಸದ ಸ್ನಾನವನ್ನು ಮಾಡ್ಲಿಕ್ಕಿದ್ದೇವೆ. ಹಾಗೆ ನಿಮ್ಗೆ ಪ್ರಯಾಗ್ರಾಜ್ನಲ್ಲಿ ಏನೆಲ್ಲ ನೋಡ್ಬೋದು ಅಂತ ತೋರಿಸ್ತೀನಿ ಸಾಧ್ಯ ಆದ್ರೆ.
ನೀವು ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಬೇಕಂದ್ರೆ ತ್ರಿವೇಣಿ ಸಂಗಮ ಇರೋದು ಅರೈಲ್ ಘಾಟ್ ಅಂತ. ಅರೈಲ್ ಘಾಟ್ಗೆ ನಿಮ್ದು ಯಾವುದೇ ವೆಹಿಕಲ್ಗಳು ಬಿಡಲ್ಲ. ಅಂದ್ರೆ ಕುಂಭಮೇಳದ ಟೈಮಲ್ಲಿ ಹೆವಿ ಕ್ರೌಡ್ ಇರೋದ್ರಿಂದ ಯಾವುದೇ ವೆಹಿಕಲ್ ಬಿಡಲ್ಲ. ಅರೈಲ್ ಘಾಟ್ಗೆ ಹೋಗ್ಬೇಕಂದ್ರೆ ನಾವು ನಮ್ಮ ವೆಹಿಕಲ್ಗಳನ್ನ ಸೆಕ್ಟರ್ 1ರಲ್ಲಿ ಪಾರ್ಕ್ ಮಾಡಿ ಅಲ್ಲಿಂದ ಆ ಟೂ ವೀಲರ್ ಅಥವಾ ಆಟೋ ಸಿಗುತ್ತೆ, ಅದ್ರ ಮುಖಾಂತರ ಅರೈಲ್ ಘಾಟ್ಗೆ ಹೋಗ್ಬೋದು. ನಾವು ಇಬ್ರು ಕೂಡ ಒಂದು ಬೈಕಲ್ಲಿ ಶೇರಿಂಗ್ ಮಾಡ್ಕೊಂಡು ಅರೈಲ್ ಘಾಟ್ ತನಕ ಡ್ರಾಪ್ ತಗೊಂಡ್ವಿ. ನಾವು ಹೋಗ್ತಿರ್ಬೇಕಾದ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಹಾಗೆ ಅಮಿತ್ ಶಾ ಅವರು ಬರ್ತಾ ಇದ್ರು. ಆದ್ರಿಂದ ಸ್ವಲ್ಪ ಹೊತ್ತು ನಾವು ದಾರಿ ಮಧ್ಯದಲ್ಲಿ ವೇಟ್ ಮಾಡಿದ್ವಿ. ಬೈಕ್ನವರು ಅರೈಲ್ ಘಾಟ್ಗೆ ಡ್ರಾಪ್ ಮಾಡ್ಲಿಕ್ಕೆ 400 ಅಥವಾ 500 ತಗೊಳ್ತಾರೆ. ಒಬ್ರು ಅಥವಾ ಇಬ್ರು ಕೂತ್ಕೊಂಡು ಹೋಗ್ಬೋದು. ಕೆಲವರು ಅರೈಲ್ ಘಾಟ್ಗೆ ಹೆವಿ ಕ್ರೌಡ್ ಇದ್ರೆ ಅರ್ಧಕ್ಕೆ ಬಿಡ್ತಾರೆ. ಅಲ್ಲಿಂದ ಸ್ವಲ್ಪ ನಾವು ವಾಕಿಂಗ್ ಮಾಡಿ ಹೋಗ್ಬೇಕಾಗತ್ತೆ. ಇನ್ನು ನಾವು ಅರೈಲ್ ಘಾಟಿಂದ ತ್ರಿವೇಣಿ ಸಂಗಮಕ್ಕೆ ಹೋಗ್ಬೇಕು. ತ್ರಿವೇಣಿ ಸಂಗಮಕ್ಕೆ ಹೋಗ್ಬೇಕಂದ್ರೆ ನಾವು ಬೋಟ್ ರೈಡ್ ಮಾಡಿ ಹೋಗ್ಬೇಕು. ಅಲ್ಲಿ ನಾರ್ಮಲ್ ಡೇಸ್ ಅಲ್ಲಿ ಹೇಗಿರುತ್ತೋ ಗೊತ್ತಿಲ್ಲ, ಕುಂಭಮೇಳ ಟೈಮ್ ಆಗಿರೋದ್ರಿಂದ ಪರ್ ಪರ್ಸನ್ಗೆ 2000 ರೂಪಾಯಿ ತಗೊಳ್ತಾರೆ.
ಘಾಟಿಂದ ತ್ರಿವೇಣಿ ಸಂಗಮಕ್ಕೆ ಕರ್ಕೊಂಡೋಗಿ ಅಲ್ಲಿ ಸ್ನಾನ ಮಾಡಿ ರಿಟರ್ನ್ ತಂದು ಬಿಡ್ತಾರೆ. ಅದಕ್ಕೆ 2000 ತಗೊಳ್ತಾರೆ. ಸ್ವಲ್ಪ ಬಾರ್ಗೇನ್ ಎಲ್ಲ ಮಾಡಿದ್ರೆ 1500ಗೆ ಹೀಗೆಲ್ಲ ಒಪ್ಕೊಳ್ತಾರೆ. ಈಗ ನೀವು ನೋಡ್ತಾ ಇರುವಂತದ್ದು ಅರೈಲ್ ಘಾಟ್. ಇದು ಫಸ್ಟ್ ಕಾಣಿಸ್ತಾ ಇದೆಯಲ್ಲ, ಇದು ಯಮುನಾ ನದಿ. ಹಾಗೆ ಆ ಕಡೆ ಕಾಣಿಸ್ತಾ ಇರುವುದು ಗಂಗಾ. ಎರಡೂ ನದಿಗಳ ಸಂಗಮವಾಗಿ ಹರಿತಾ ಇರುವಂತದ್ದು. ಸರಸ್ವತಿ ನದಿ ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಾಳೆ. ಇಲ್ಲಿ ನಮಗೆ ಅರೈಲ್ ಘಾಟ್ನಲ್ಲಿ ಬೋಟ್ ಪಾಯಿಂಟ್ ಸಿಗುತ್ತೆ. ಬೋಟ್ ಪಾಯಿಂಟ್ನಲ್ಲಿ ಅಮೌಂಟ್ ಪೇ ಮಾಡಿ ನಾವು ತ್ರಿವೇಣಿ ಸಂಗಮಕ್ಕೆ ಹೋಗ್ಬೇಕು.
ಕ್ರೌಡ್ ಇದೆ ನೋಡಿ ಅಲ್ಲಿ.
ಅವ್ರು 500 ಇಂದ 5000 ತಗೊಳ್ತಾರಂತೆ.
ನಾವು ಬಾರ್ಗೇನ್ ಮಾಡೋಣ, ಬನ್ನಿ ಹೋಗೋಣ.
ಪ್ಲೀಸ್. ನಾಲ್ಕು ಜನ ಇದೀವಿ ಅಂತ.
ಪ್ರಯಾಗ್ರಾಜ್ ಸಂಗಮ ಕ್ಷೇತ್ರದಲ್ಲಿ ದೋಣಿ ವಿಹಾರ ಮಾಡ್ತಾ ಇದ್ದೇವೆ. ಈಗ ಸ್ನಾನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ ನಾವು ತ್ರಿವೇಣಿ ಸಂಗಮಕ್ಕೆ.
ಫೈನಲಿ ನಾವು ಬೋಟ್ನವ್ರ ಹತ್ರ ಬಾರ್ಗೇನ್ ಎಲ್ಲ ಮಾಡಿಕೊಂಡು ಬೋಟನ್ನು ಹತ್ತಿದ್ವಿ. ಅಲ್ಲಿಂದ ನಾವು ಈಗ ನೇರವಾಗಿ ಹೋಗ್ತಾ ಇರೋದು ತ್ರಿವೇಣಿ ಸಂಗಮಕ್ಕೆ. ನೀವೀಗ ನೋಡ್ತಾ ಇರುವಂತದ್ದು ಮೊಘಲ್ ದೊರೆಯಾಗಿರುವಂತಹ ಅಕ್ಬರ್ನ ಕೋಟೆ. ಇದು ತ್ರಿವೇಣಿ ಸಂಗಮದಲ್ಲಿ ಇರುವಂತದ್ದು.
इन्हीं के नीचे सरस्वती माता का कुंड है।
किधर किधर इधर?
ये किले के अंदर।
अच्छा, अकबर बादशाह का किला।
हनुमान जी उस पार में।
तो बहुत गर्दी है उधर। गर्दी है नहीं ना?
क्या सर?
भीड़ है उधर।
उधर नाव ही नहीं जाती।
People say a lot of things.
यहाँ से पूरा वहाँ तक किला का किले के वजह से।
ನಾವು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಲಿಕ್ಕೆ ಹೋಗ್ಬೇಕಾದ್ರೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂಥ ಯೋಗಿ ಆದಿತ್ಯನಾಥ್ ಅವರು ಹಾಗೆ ಅಮಿತ್ ಶಾ, ಅಣ್ಣಾಮಲೈ ಅವರು ಕೂಡ ಬಂದಿದ್ರು. ಹಾಗಾಗಿ ನಮಗೆ ಸ್ವಲ್ಪ ವೇಟ್ ಮಾಡಬೇಕಾಗಿ ಬಂತು. ಇದೇ ನೋಡಿ, ಆ ಬೋಟಲ್ಲಿ ಹೋಗ್ತಾ ಇದ್ದಾರೆ ಅವರು. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕಾದ್ರೆ ನಮ್ಗೆ ಹಿರಿಯರೊಬ್ರು ಹೇಳಿದ್ರು, ಸಂಗಮದಲ್ಲಿ ಸ್ನಾನ ಮಾಡೋಕ್ಕಿಂತ ಮುಂಚೆ ಸೂರ್ಯನಿಗೆ ಅರ್ಘ್ಯವನ್ನ ನೀಡಿ ಸ್ನಾನ ಮಾಡಿ ಅಂತ. ಹಾಗೆ ಅವ್ರ ಮಾತಿನ ಪ್ರಕಾರ ಸೂರ್ಯ ದೇವರಿಗೆ ಅರ್ಘ್ಯವನ್ನ ನೀಡಿ ಹಾಗೆ ದಂಪತಿ ಸಮೇತವಾಗಿ ನಾವು ಸ್ನಾನವನ್ನ ಮಾಡಿದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಟೈಮ್ ಇತ್ತು, ಹಾಗೆ ನಾವು ಸಿಂಗಲ್ ಆಗಿ ಕೂಡ ನದಿ ನೀರಿನಲ್ಲಿ ಮುಳುಗಿದ್ವಿ. ಒಂದು ಒಳ್ಳೆ ಅನುಭವ ಆಯ್ತು. ಪ್ರಯಾಗ್ರಾಜ್ನಲ್ಲಿ ಬೆಳಗಿಂದ ಸಂಜೆ ತನಕ ಒಂದು ಬೇರೆನೇ ಲೋಕ ಇರುತ್ತೆ. ಸೂರ್ಯಾಸ್ತಮಾನದ ನಂತರ ಇನ್ನೊಂದು ಹೊಸ ಲೋಕ ತೆರೆದುಕೊಳ್ಳುತ್ತೆ, ಅದೇ ಬೆಳಕಿನ ಲೋಕ ಅಂತ ಹೇಳ್ಬೋದು. ಯಾಕಂದ್ರೆ ಆ ಸೂರ್ಯಾಸ್ತ ಆದ್ಮೇಲೆ ನಿಮ್ಗೆ ಇಲ್ಲಿ ಸುತ್ತಲೂ ಹಾಕಿರುವಂತಹ ಫ್ಲಡ್ ಲೈಟ್ಗಳು ಜಗಮಗಿಸ್ತದೆ. ಆ ನದಿಯಲ್ಲಿ ವಿಹಾರ ಮಾಡ್ತಾ ಅದನ್ನ ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟೊಂದು ಸುಂದರವಾಗಿರುತ್ತೆ. ಹಾಗೆ ಗಂಗಾರತಿ ಪ್ಲೇಸ್ ಕೂಡ ನೋಡಿ, ಇದು ಅರ್ಧ ಚಂದ್ರಾಕೃತಿಯಲ್ಲಿ ಕಾಣ್ತಾ ಇರುವಂತದ್ದು.
ಇನ್ನು ಆ ಕಡೆ ಲೆಫ್ಟ್ ಅಲ್ಲಿ ಒಂದು ಸೇತುವೆ ಇದೆ, ಅದರಲ್ಲೂ ಕೂಡ ಉತ್ತಮವಾದ ಬೆಳಕಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹಾಗೆ ಈಗ ಕಾಣ್ತಾ ಇರೋದು ನಾವು ಗಂಗಾರತಿ ಆಗಿರುವಂತಹ ಪ್ಲೇಸ್.
गंगे माता जो नर तुमको ध्याता, जो नर मैया जी को ध्याता, मनवांछित फल पाता। ओम जय गंगे माता। वही है सहज में मुक्ति को पाता। ओम जय गंगे माता, जय गंगे माता, मैया जय गंगे माता। सो जन तेरे कृपा से सो जन सदगति है पाता। ओम जय गंगे माता।
ಪ್ರಯಾಗ್ರಾಜ್ನಲ್ಲಿ ಹಲವಾರು ದೇವಸ್ಥಾನಗಳು, ಮಠ ಮಂದಿರಗಳು, ಹಾಗೆ ಲೇಸರ್ ಶೋ ತುಂಬಾ ನೋಡ್ಲಿಕ್ಕಿದೆ. ಆದ್ರೆ ನಮ್ಗೆ ತುಂಬಾ ಸಮಯದ ಅಭಾವ ಇತ್ತು. ಅಂದ್ರೆ ನಾವು ಪ್ಯಾಕೇಜ್ ಟ್ರಿಪ್ನಲ್ಲಿ ಬಂದಿರೋದ್ರಿಂದ ಜಾಸ್ತಿ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ನಾವು ಇರೋಷ್ಟು ಸಮಯ ಏನೆಲ್ಲ ನೋಡಿದ್ವಿ ಅದನ್ನೆಲ್ಲ ನಿಮ್ಗೆ ವಿಡಿಯೋ ಮುಖಾಂತರ ತೋರಿಸಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದೀನಿ ಅನ್ಕೊಳ್ತೀನಿ. ಹಾಗೆ ಮುಂದಿನ ವಿಡಿಯೋಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ.